ಹಿಂದಿನ ವಿಡಿಯೋದಲ್ಲಿ ಬೋಸ್-ಐನ್ಸ್ಟೀನ್ ಕಾಂಡೆನ್ಸೇಟ್ ಬಗ್ಗೆ ಹೇಳಿದ್ದೆ. ಆದರೆ ಅದನ್ನು ತಯಾರಿಸಿದ್ದಾದರೂ ಹೇಗೆ ಅಂತ ತಿಳ್ಕೊಳ್ಳೋದಾದರೆ, ಬಿ ಇ ಸಿ ಅಂತ ಕರೀತಾರೆ ಇದನ್ನು, ಅಂದರೆ ಬೋಸ್-ಐನ್ಸ್ಟೀನ್ ಕಾಂಡೆನ್ಸೇಟ್ ಅಂತ ಹೇಳಿ. ಇದು ಒಂದು ಅನಿಲವನ್ನು ತಣ್ಣಗಾಗಿಸುವುದರ ಮೂಲಕ, ಅಂದರೆ ಕೂಲಿಂಗ್ ಎ ಗ್ಯಾಸ್, ಅದರಲ್ಲೂ ಎಕ್ಸ್ಟ್ರೀಮ್ಲಿ ಲೋ ಡೆನ್ಸಿಟಿಯಲ್ಲಿ, ಅಂದರೆ about one hundred thousand of the normal air density ಅಂತ ಹೇಳ್ತಾರೆ. ಅತಿಯಾದ ಕಡಿಮೆ ಉಷ್ಣಾಂಶತೆಯಲ್ಲಿ ಈ ಬೋಸ್-ಐನ್ಸ್ಟೀನ್ ಕಾಂಡೆನ್ಸೇಟನ್ನು ಕಂಡುಹಿಡಿಯಲಾಗಿದೆ. ನೋಡಿ, ಒಂದು ಅನಿಲವನ್ನು ತಣ್ಣಗಾಗಿಸುವುದರ ಮೂಲಕ ಅದರ ವಸ್ತುಸ್ಥಿತಿಯೇ ಬೇರೆ ಆಗುತ್ತೆ ಅಂತ ನಾವಿದರಿಂದ ತಿಳ್ಕೊಳ್ಬಹುದು. ಇಷ್ಟೇ ಅಲ್ಲ, ಇನ್ನೂ ಹೆಚ್ಚು ವಸ್ತುವಿನ ಸ್ಥಿತಿಗಳು ಇರಬಹುದೇನೋ. ಹಾಗಾಗಿ ಮುಂದೆ ಹಲವಾರು ವಸ್ತುಸ್ಥಿತಿಗಳ ಮೇಲೆ ನಾವು ಅಧ್ಯಯನಿಸಬಹುದೇನೋ. ಮುಂದಿನ ವಿಡಿಯೋದಲ್ಲಿ ಅಲಾಯ್ಸ್ ಅಂದರೆ ಮಿಶ್ರ ಲೋಹಗಳ ಬಗ್ಗೆ ತಿಳಿಸ್ಕೊಡ್ತೀನಿ.